ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಶ್ರೀ ಕಾಳಿದಾಸ ಎಜುಕೇಷನ್ ಸೊಸೈಟಿ ಬಾದಾಮಿ ಇಲ್ಲಿ ಖಾಲಿ ಇರುವಂತಹ ಶಿಕ್ಷಕರು ಮತ್ತು ಉಪನ್ಯಾಸಕರ ಹುದ್ದೆಗಳಿಗೆ ಸಂಬಂಧಿಸಿದಂಥ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಮೊದಲನೇದಾಗಿ Shri Kalidasa English medium school Badami, ಈ ಸ್ಕೂಲ್ನಲ್ಲಿ ಖಾಲಿರುವಂತಹ ಒಂದು ಹುದ್ದೆಗಳನ್ನು ಮಾಹಿತಿ ನೋಡೋದಾದರೆ, ಮೊದಲಿಗೆ principal M A M S C B Ed ಆಗಿರಬೇಕು, ಒಂದು ಹುದ್ದೆ ಇದೆ. ಇಂಗ್ಲೀಷ್ ಇಂಗ್ಲೀಷ್ ಹುದ್ದೆ, ಇಂಗ್ಲೀಷ್ ವಿಷಯಕ್ಕೆ ಎಮ್ ಎ ಬಿ ಎಡ್ಡು ಅದು ಕೂಡ ಒಂದು ಹುದ್ದೆ ಇದೆ. ಸೈನ್ಸ್ ಎಮ್ ಎಸ್ ಸಿ ಅಥವಾ B S C, C B Z ಅಥವಾ ಪಿ ಸಿ ಎಮ್ ಬಿ ಮತ್ತು ಬಿ ಎಡ್ ಆಗಿರಬೇಕು, ಅದು ಒಂದು ಹುದ್ದೆ ಇದೆ. ಹಿಂದಿ ವಿಷಯಕ್ಕೆ ಸಂಬಂಧಿಸಿದಂತೆ ಬಿ ಎ ಬಿ ಎಡ್ ಆಗಿರಬೇಕು, ಅದು ಒಂದು ಹುದ್ದೆ ಇದೆ. Maths M S C B Ed ಅಥವಾ B B S C B Ed ಆಗಿರಬೇಕು, ಅದು ಒಂದು ಹುದ್ದೆ ಇದೆ. ಡ್ರಾಯಿಂಗು ಇದರಲ್ಲಿ ಬಿ ಎಫ್ ಎ ಅಥವಾ ಈಕ್ವಲೆಂಟ್, ಅದಕ್ಕೆ ತತ್ಸಮಾನವಾದಂಥ ಒಂದು ಹುದ್ದೆ ವಿದ್ಯಾರ್ಹತೆಯನ್ನು ಹೊಂದಿರಬೇಕು, ಅದು ಒಂದು ಹುದ್ದೆ ಇದೆ. ನಂತರ ಅವ್ರದ್ದೇ ಇನ್ಸ್ಟಿಟ್ಯೂಟ್ ಆದಂಥ Shri Kalidasa P U college Badami ಇಲ್ಲಿ ಖಾಲಿ ಇರುವಂಥ ಒಂದು ಉಪನ್ಯಾಸಕ ಹುದ್ದೆಗಳು. ಎಜುಕೇಷನ್ ವಿಷಯಕ್ಕೆ M A B Ed M Ed ಆಗಿರಬೇಕು, ಒಂದು ಹುದ್ದೆ ಇದೆ. ಮ್ಯಾಥ್ಸಿಗೆ B S C sorry M S C B Ed ಆಗಿರಬೇಕು, ಒಂದು ಹುದ್ದೆ ಇದೆ. Physics M S C B Ed ಒಂದು ಹುದ್ದೆ ಇದೆ. Chemistry M S C B Ed ಒಂದು ಹುದ್ದೆ ಇದೆ. ಇದು ಕಾಲೇಜು ವಿಭಾಗದಲ್ಲಿ ಖಾಲಿ ಇರುವಂಥ ಒಂದು ಹುದ್ದೆಗಳು. ನಂತರ Kalidasa college of nursing Badami, ಈ ನರ್ಸಿಂಗ್ ಕಾಲೇಜ್ನಲ್ಲಿ ಖಾಲಿ ಇರುವಂಥ ಹುದ್ದೆಗಳು ನೋಡೋದಾದರೆ principal M S C nursing plus ಹನ್ನೆರಡು ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ ಇರಬೇಕಂತ ಕೇಳಿದರೆ ಒಂದು ಹುದ್ದೆ ಇದೆ. Lecturer M S C nursing medi medical surgeon ಇದು ಎರಡು ಹುದ್ದೆ ಇದೆ. Lecturer M S C nursing paediatric ಇದು ಒಂದು ಹುದ್ದೆ ಇದೆ. ನಂತರ tutor B S C nursing with minimum experience ಇರಬೇಕಂತ ಕೇಳಿದ್ದಾರೆ, ಅದು ಎರಡು ಹುದ್ದೆ ಇದೆ. ಹಾಗೆ ಇದಕ್ಕೆ ಸಂಬಂಧಿಸಿದಂತೆ ನಿಮಗೆ ಈ ಒಂದು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅದಕ್ಕೆ ತಕ್ಕಂತಹ ತಕ್ಕದಾದಂತಹ ಒಂದು ವೇತನ ಕೂಡ ಇರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನೀವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ಕೊಟ್ಟಿರುವಂಥ ಇಮೇಲ್ I ಡಿಗೆ ನಿಮ್ಮ ಒಂದು ರೆಸ್ಯೂಮನ್ನು ಸೆಂಡ್ ಮಾಡ್ಬೋದು, ಅಥವಾ ಇಲ್ಲಿ ಕೊಟ್ಟಿರುವಂಥ ವ್ಯಾಟ್ಸಪ್ ನಂಬರಿಗೆ ನಿಮ್ಮ ಒಂದು ಇಮೇಲನ್ನು ಸೆಂಡ್ ನಿಮ್ಮ ರೆಸ್ಯೂಮನ್ನು ಸೆಂಡ್ ಮಾಡಿದರೆ ಅವರು ಇಂಟ್ರ್ಯೂ ಡೇಟನ್ನು ಕೊಟ್ಟಿದ್ದಾರೆ. ಇಂಟ್ರ್ಯೂ ಡೇಟ್ ಯಾವಾಗಿದೆಪ್ಪ ಅಂದರೆ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಹತ್ತುವರೆಯಿಂದ ಇಂಟ್ರ್ಯೂ ಸ್ಟಾರ್ಟ್ ಆಗುತ್ತೆ. ಇಂಟ್ರ್ಯೂ ಸ್ಟಾರ್ಟ್ ಆಗುವಂತಹ ಇಂಟರ್ವ್ಯೂ ಎಲ್ಲಿ ನಡೆಯುತ್ತಪ್ಪ ಅಂದರೆ ಅವರದೇ ಸಂಸ್ಥೆಯಾದಂಥ ಶ್ರೀ ಕಾಳಿದಾಸ ಎಜುಕೇಷನ್ ಸೊಸೈಟಿ ಕ್ಯಾಂಪಸ್ ಬಾದಾಮಿ ಇಲ್ಲಿ ಎಲ್ಲೇನು ಮಾಡ್ತಾರಪ್ಪ ಅಂದರೆ ಇಂಟರ್ವ್ಯೂನ ತಗೊಳ್ತಾರೆ. ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಈ ಮೇಲ್ ಕಾಣಿಸಿದಂಥ ಎಲ್ಲ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ. ಆದಷ್ಟು ಬೇಗ ನೀವು ರಿಸ್ಯೂಮನ್ನು ಸೆಂಡ್ ಮಾಡಿದರೆ ನಿಮಗೆ ಏನು ಮಾಡ್ತಾರಪ್ಪ ಅಂದರೆ ಇಂಟರ್ವ್ಯೂಗೆ ಕರೀತಾರೆ. ಹೆಚ್ಚಿನ ಮಾಹಿತಿಗಾಗಬೇಕಪ್ಪ ಅಂದರೆ ಈ ಒಂದು ಕಾಲೇಜ್ನ ವಿಳಾಸ ಅಥವಾ ಇಲ್ಲಿ ಕೊಟ್ಟಿರುವಂತಹ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ. ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದು. ಹಾಗಾಗಿ ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು nine five three eight two double four three double two, ನಂತರ double nine zero two eight nine four seven seven two ಅಥವಾ nine eight double four double six three seven three five ಈ ಒಂದು ನಂಬರಿಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಹಾಗಾಗಿ ಆದಷ್ಟು ಬೇಗನೆ ಏನು ಮಾಡಿ ಅಂದರೆ ಇಮೇಲ್ಗೆ ಅಥವಾ ವ್ಯಾಟ್ಸಪ್ಪಿಗೆ ನೀವೇನು ಮಾಡಿರಿ, ನಿಮ್ಮ ಒಂದು ರಿಸ್ಯೂಮನ್ನು ಸೆಂಡ್ ಮಾಡಿರಿ. ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಸಂಪರ್ಕಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕೆ ಎಲ್ ಇ ಸೊಸೈಟಿ ಬೆಳಗಾವಿನಲ್ಲಿರುವಂಥ ಪ್ರತಿಷ್ಠಿತ ಶೈಕ್ಷಣಿಕ ಸಂಸ್ಥೆಯಾದಂತಹ ಕೆ ಎಲ್ ಇ ಸೊಸೈಟಿನಲ್ಲಿ ಖಾಲಿ ಇರುವಂತಹ ಉಪನ್ಯಾಸಕರು ಮತ್ತು ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಿಸಿದಂಥ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದಲ್ಲಿ ಶೇರ್ ಮಾಡಿ. ಇಲ್ಲಿ lecturers for the unaided P U and degree college in the district of Belagavi, Dharwad, Gadag, Haveri, Koppal, Bagalkot. ಇಲ್ಲಿ ಲೆಕ್ಚರ್ಸು ಮತ್ತು ಪಿ ಯು ಕಾಲೇಜ್ ಲೆಕ್ಚರು ಹಾಗೆ ಡಿಗ್ರಿ ಕಾಲೇಜ್ ಲೆಕ್ಚರ್ಸು, ಇದು ಅನ್ಏಡೆಡ್ ಸಂಸ್ಥೆಯಾಗಿರೋದ್ರಿಂದ ಈ ಒಂದು ಸಂಸ್ಥೆಗಳಲ್ಲಿ ಖಾಲಿ ಇರುವಂತಹ ಒಂದು ಲೆಕ್ಚರ್ ಹುದ್ದೆಗಳು ಯಾವ್ಯಾವ ಜಿಲ್ಲೆಯಲ್ಲಿದೆ ಅಂದರೆ ಬೆಳಗಾವಿ, ಧಾರವಾಡ, ಗದಗ, ಹಾವೇರಿ, ಕೊಪ್ಪಳ, ಬಾಗಲಕೋಟೆ ಈ ಒಂದು ಜಿಲ್ಲೆಗಳಲ್ಲಿ ಕೆಲಸ ಮಾಡಲು ನಿಮಗೆ ಇಚ್ ಇಷ್ಟ ಇದ್ದರೆ ನೀವೇನು ಮಾಡ್ಬೋದಪ್ಪ ಅಂದರೆ ಇಲ್ಲಿ ಈ ಒಂದು ಪೋಸ್ಟ್ಗಳಿಗೆ ಅಪ್ಲೈ ಮಾಡ್ಬೋದು. ಇಲ್ಲಿ ಮೊದಲನೇದಾಗಿ ಸೈನ್ಸ್ ವಿಭಾಗಕ್ಕೆ physics, chemistry, mathematics, biology, computer science ಮತ್ತು ಸಂಸ್ಕೃತ್ ಈ ವಿಷಯಗಳಿಗೆ ಸಂಬಂಧಿಸಿದಂತೆ ನೀವೇನು ಮಾಡ್ಬೋದಪ್ಪ ಅಂದರೆ ಲೆಕ್ಚರ್ ಪೋಸ್ಟಿಗೆ ಅಪ್ಲೈ ಮಾಡ್ಬೋದು. ನಂತರ ಕಾಮರ್ಸಿಗೆ ಕಾಮರ್ಸು, ಸ್ಟ್ಯಾಟಿಸ್ಟಿಕ್ಸ್ ಮತ್ತು ಎಕನಾಮಿಕ್ಸು. ನಂತರ ಆರ್ಟ್ಸ್ ವಿಭಾಗದಲ್ಲಿ ಪೊಲಿಟಿಕಲ್ ಸೈನ್ಸು, ಕನ್ನಡ, ಇಂಗ್ಲೀಷ್, ಹಿಂದಿ ಮತ್ತು ಫಿಸಿಕಲ್ ಡೈರೆಕ್ಟರ್ ಇಷ್ಟು ಹುದ್ದೆಗಳನ್ನು ಅವ್ರು ಏನು ಮಾಡಿದಾರಪ್ಪ ಅಂದರೆ ಪೇಪರ್ ನೋಟಿಫಿಕೇಷನ್ ಕೊಟ್ಟಿದ್ದಾರೆ. ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂಥ ಎಲ್ಲ ವಿಷಯಕ್ಕೆ ಸಂಬಂಧಿಸಿದಂತೆ ಯಾರೆಲ್ಲ ಕ್ವಾಲಿಫಿಕೇಷನ್ ಹೊಂದಿದ್ದೀರೋ ಅವರು ನೀವು ಏನು ಮಾಡ್ಬೋದಪ್ಪ ಅಂದರೆ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಕ್ವಾಲಿಫಿಕೇಷನ್ ಬಂದುಬಿಟ್ಟು M A, M Com, M S C, M C A, M Tech, M P Ed ಈ ಮುಂತಾದ NET, NEET, J E, C E T coaching ಎಲ್ಲ ರೀತಿಯ ಒಂದು ಮಾಹಿತಿಯನ್ನು ಅವ್ರು ಕೊಟ್ಟಿದ್ದಾರೆ. ಇಲ್ಲಿ ಕ್ವಾಲಿಫಿಕೇಷನ್ ಏನಿರಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇದರ ಜೊತೆಗೆ marketing executive placement office for deg degree ಇಲ್ಲಿ ಕ್ವಾಲಿಫಿಕೇಷನ್ ಆ್ಯಂಡ್ ಎಕ್ಸ್ಪೀರಿಯನ್ಸ್, ಇದಕ್ಕೆ ಎರಡು ವರ್ಷ ಮಿನಿಮಮ್ ಎಕ್ಸ್ಪೀರಿಯನ್ಸ್ ಇರಬೇಕಂತ ಹೇಳಿದ್ದಾರೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್. ಹಾಗೆ ಇಲ್ಲಿ ಸ್ಯಾಲ್ರಿ ಕೂಡ ಚೆನ್ನಾಗೇ ಇರುತ್ತೆ ನಿಮಗೆ. ಇಲ್ಲಿ ಮತ್ತೆ ಇವ್ರೇನು ಮಾಡಿದಾರಪ್ಪ ಅಂದರೆ ನೀವು ಅಪ್ಲಿಕೇಶನನ್ನು ಹಾಕಲಿಕ್ಕೆ ಕೊನೆಯ ದಿನಾಂಕ ಯಾವ ಎಲ್ಲಿ ಅಂದರೆ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಈ ಮೇಲೆ ಕೊಟ್ಟಿರುವಂಥ ಎಲ್ಲ ಹುದ್ದೆಗಳಿಗೆ ನೀವು ಅಪ್ಲಿಕೇಶನ್ ಅಥವಾ ರಿಸ್ಯೂಮನ್ನು ಸೆಂಡ್ ಮಾಡಬೇಕಪ್ಪ ಅಂದರೆ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ನೀವು ಅಪ್ಲಿಕೇಶನ್ನ ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ ಕೊಟ್ಟಿರುವಂತಹ ಈ ಸ್ಕ್ಯಾನ್, ಈ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿದರೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಎಲ್ಲ ಮಾಹಿತಿಯನ್ನು ಫಿಲ್ ಮಾಡಿ ನೀವು ಅವರಿಗೆ ಸೆಂಡ್ ಮಾಡಬೇಕಾಗುತ್ತೆ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ಬೇಕಂದರೆ ಇಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಇದೆ, ನಿಮಗೆ email I D contact number ಕೊಟ್ಟಿದ್ದಾರೆ, ಇದಕ್ಕೆ ಸಂಪರ್ಕ ಮಾಡ್ಬೋದು. ಅದೇ ರೀತಿಯಾಗಿ ಈ ಒಂದು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿದರೆ ನಿಮ್ಮ ಮೊಬೈಲ್ನಲ್ಲಿ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಹಾಗಾಗಿ ಮತ್ತು ಇಲ್ಲಿ ರಿಟನ್ ಟೆಸ್ಟ್ ಇರುತ್ತೆ ಮತ್ತು ಡೆಮೋ ಕ್ಲಾಸ್ ಇರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಈ ಒಂದು ಅರ್ಜಿಯನ್ನು ಸಲ್ಲಿಸಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಷಯವನ್ನು ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.